ಜ್ಞಾಪಕ ಶಕ್ತಿ ಕಳೆದುಕೊಂಡು ಮನೆ ಬಿಟ್ಟವಳು ಇಪ್ಪತ್ತು ವರ್ಷಗಳ ನಂತರ ತವರಿಗೆ, ಕುಟುಂಬಸ್ಥರಲ್ಲಿ ಸಂತೋಷದ ವಾತಾವರಣ. ಹೌದು, ಇದು ನಂಬಲು ಅಸಾಧ್ಯವಾದರೂ ಸತ್ಯ ನಡೆದಂತ ಘಟನೆ. ಒಂದು ಕಡೆ ಹೆಂಡತಿ ಕಳೆದುಕೊಂಡ ಗಂಡ, ಇನ್ನೊಂದು ಕಡೆ ಮಗಳನ್ನ ಕಳೆದುಕೊಂಡ ಕುಟುಂಬ. ವರ್ಷಗಳಲ್ಲಿ ಅಲ್ಲಿ ಇಲ್ಲಿ ಹುಡುಕಿ ಸೋತು ಕೊನೆಗೆ ಜೀವಂತವಾಗಿದ್ದಾರೋ ಇಲ್ಲವೋ ಎಂಬ ಸುದ್ದಿಯೂ ಇಲ್ಲದೆ ಜೀವನ ನಡೆಸುತ್ತಿದ್ದ ಕುಟುಂಬದ ಬಾಳಲ್ಲಿ ಇಪ್ಪತ್ತು ವರ್ಷಗಳ ನಂತರ ಖುಷಿ ಸಂತೋಷ ಮರಳಿ ಬಂದಿದೆ. ಹುಚ್ಚಾಗಿ ಹೋದವಳು ಜಾಣಳಾಗಿ ಮರಳಿದ್ದಾರೆ ಎಂಬುದನ್ನ ನೋಡಿದರೆ ಯಾವತ್ತೂ ಆ ಭಗವಂತನ ಮೇಲಿರುವ ನಂಬಿಕೆ ಕಳೆದುಕೊಳ್ಳಬಾರದು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಂದಾಪುರ ಪಟ್ಟಣದ ಬೆಳ್ಳಿ ಬೆಳಕು ಕಾಲೋನಿಯ ಮಗಳು ಆಗಿರುವ ಸರಸ್ವತಿ ಅರ್ಜುನ್ ಎಂಬ ಮಹಿಳೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮಾನಸಿಕ ಅಸ್ವಸ್ಥೆ ಇದ್ದು, ಬಗಲಲ್ಲಿ ಒಂದೂವರೆ ವರ್ಷದ ಹೆಣ್ಣು ಮಗುವನ್ನ ತೆಗೆದುಕೊಂಡು ಗಂಡನ ಮನೆ ಕೋಡಂಬಲ ಬಸವ ಕಲ್ಯಾಣದಿಂದ ಹೋದವಳು ಯಾರ ಕೈಗೂ ಸಿಗಲಿಲ್ಲ. ಸರಸ್ವತಿ ಕೇರಳದ ಪಂಪದಲ್ಲಿ ಮನೆ ಕೆಲಸ ಜೀವನ ನಡೆಸಿ ಈಗ ತನ್ನ ಜ್ಞಾಪಕ ಶಕ್ತಿ ಮರಳಿ ತಾನು ಯಾರು, ತನ್ನ ಕುಟುಂಬ ಎಲ್ಲಿ ಎಂಬುದನ್ನ ನೆನಪಿಸಿ ತನ್ನ ತವರು ಮನೆ ಚಂದಾಪುರ ಬೆಳ್ಳಿ ಬೆಳಕಿಗೆ ಬಂದು ತಲುಪಿದ್ದಾರೆ. ಇಪ್ಪತ್ತು ವರ್ಷಗಳ ನಂತರ ಮಗಳನ್ನ ನೋಡಿದ ಕುಟುಂಬ ಶಾಕ್ ಆಗಿದೆ. ಕುಟುಂಬಸ್ಥರಲ್ಲಿ ಖುಷಿಯ ವಾತಾವರಣ ನಿರ್ಮಾಣವಾಗಿದೆ. ತಕ್ಷಣವೇ ಕುಟುಂಬಸ್ಥರು ಸರಸ್ವತಿಯ ಪತಿಯಾದಂಥ ಅರ್ಜುನ್ ಹಾಗೂ ಅವರ ಕುಟುಂಬ ಸದಸ್ಯರಿಗೆ ತಿಳಿಸಿದಾಗ ಸಂತೋಷದಿಂದ ಚಂದಾಪುರಕ್ಕೆ ಓಡೋಡಿ ಬಂದು ಅರ್ಜುನ್ ಅವರ ಧರ್ಮಪತ್ನಿ ಹಾಗೂ ಮಕ್ಕಳು ತಾಯಿಯನ್ನ ನೋಡಿದಂತ ಕುಟುಂಬಸ್ಥರು ಆನಂದದ ಬಾಷ್ಪ ನಡೆದಿರುವ ಘಟನೆಗೆ ಸಾಕ್ಷಿಯಾಗಿದೆ. ಸರಸ್ವತಿ ಹೇಳುವಂತೆ ಕೇರಳದಲ್ಲಿ ಮನೆಗೆಲಸ ಮಾಡಿ ಜೀವನ ನಡೆಸಿದ್ದಾರೆ. ಸುಮಾರು ವರ್ಷಗಳ ಕಾಲ ಇದ್ದ ನಂತರ ಸ್ಥಳೀಯರ ಸಹಾಯದಿಂದ ಅವರ ಹೆಸರು ಸೂರತ್ ಬಾಯಿ ಎಂದು ಕೇರಳದ ಮತದಾನ ಚೀಟಿಯಲ್ಲಿ ಲಕ್ಷ್ಮೀದೇವಿ ಎಂಬ ಹೆಸರು ನಮೂದು ಮಾಡಲಾಗಿತ್ತು. ಅಲ್ಲಿ ಯಾವುದೇ ತೊಂದರೆ ಎದುರಾಗದಂತೆ ತನ್ನ ಮಗಳು ಸಹೋದರಿಯಂತೆ ಕೇರಳದ ಜನ ತನ್ನನ್ನು ನೋಡಿಕೊಂಡಿದ್ದಾರೆ ಎಂದು ಸರಸ್ವತಿಯವರು ತಿಳಿಸಿದ್ದಾರೆ. ಇಪ್ಪತ್ತು ವರ್ಷಗಳ ನಂತರ ಕುಟುಂಬಕ್ಕೆ ಮರಳಿದ ಸರಸ್ವತಿ ಹಾಗೂ ಅವರ ಕುಟುಂಬದವರು ಕೇರಳದ ಜನರು ಮಾಡಿದ ಸಹಾಯಕ್ಕೆ ಅವರ ಜೀವಂತ ಪರ್ಯಂತ ಚಿರಋಣಿಯಾಗಿರುತ್ತೇವೆ ಎಂದು ಅಲ್ಲಿನ ಜನರ ಸಹಾಯಕ್ಕೆ ಅಭಿನಂದಿಸಿದ್ದಾರೆ. ಜೊತೆಗೆ ಬಂದ ಮಗಳು ಇಪ್ಪತ್ತೊಂದು ವರ್ಷದವಳಾಗಿದ್ದು ಕೇರಳದಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರಿಕೊಂಡಿರುತ್ತಾಳೆ. ತಾನು ಒಬ್ಬಳೇ ಮರಳಿ ಬಂದಿದ್ದು ಇನ್ನು ಮಗಳಿಗೆ ತರಲು ಕುಟುಂಬಸ್ಥರು ವಿಚಾರ ನಡೆಸುತ್ತಿದ್ದಾರೆ.
ಸರಸ್ವತಿ. ತಾವು ಮೊದಲು ಇಲ್ಲಿ ಈ ಚಂದಾಪುರ ಅಂತ ನಿಮ್ಮ ಊರು ನಿಮ್ಗೆ ಗೊತ್ತಿತ್ರೆ?
ಹ್ಞೂ, ಗೊತ್ತು.
ನೀವು ಯಾವಾಗ ಬಿಟ್ಟು ಹೋಗಿದ್ರಿ? ಎಷ್ಟು ವರ್ಷ ಆಯ್ತು ಈಗ?
ಇಪ್ಪತ್ತು ವರ್ಷ ಆಯ್ತು ರೀ.
ಇಪ್ಪತ್ತು ವರ್ಷ ಆಯ್ತು ನೀವು ಬಿಟ್ಟು ಹೋಗಿ. ಈಗ ಮತ್ತೆ ಬಂದಿರಿ.
ಹ್ಞೂ.
ಇಷ್ಟು ವರ್ಷ ಎಲ್ಲಿದ್ರಿ ತಾವು?
ಅದೇ ಕಲ್ಯಾಣದ.
ಕಲ್ಯಾಣದಾಗ.
ಹ್ಞೂ.
ಇದೇ ಬಸವ ಕಲ್ಯಾಣ ರೀ?
ಬಸವಕ್ಕ ಹಾಸ್ಪಿಟಲ್ ಕಲ್ಯಾಣ.
ಹಾಂ, ಮತ್ತು
ಕೇರಳ.
ಕೇರಳ, ಕೇರಳದಾಗಿದ್ದೀರಿ.
ಹ್ಞೂ ಹ್ಞೂ.
ನಿಮಗೆ ಇಲ್ಲೇ ಇದು ಮೊದಲೇ ಈಗ ಇಷ್ಟು ವರ್ಷ ಬಿಟ್ಟು ಹೋಗಿದ್ರಲ್ಲ, ಅವಾಗ ಏನಾಗಿತ್ತು? ನೆನ್ ನೆನಪಿದ್ದಿದ್ದಿಲ್ಲ.
ಇದು ಜಡ.
ಮಾಡಿತ್ತು ಹಂಗೆ ಹೋಗಿ ಆ ಕಡೆ ತಿರ್ಕೋತ ಮಾಡಿ ಉಂಡಿದೇವ್ರಿ.
ಇನ್ನೊಂದು ನಿಮ್ಮ ಬಗಲಾಗ ಒಂದು ಕೂಸು ಇತ್ತಂತ ಹೇಳ್ತಾರೆ ರೀ.
ಹ್ಞೂ, ಕೂಸಾದ ಅಲ್ಲೇ ಅದ.
ಎಲ್ಲಿ ಅದ್ರಿ?
ಕಾಳು ಕೇರಳ.
ಕೇರಳದಾಗ ಅದ, ಜೀವಂತ ಆದ್ರಿ ಅದು?
ಹ್ಞೂ. ಹ್ಞೂ.
ಅಂದ್ರೆ ಈಗ ಇಪ್ಪತ್ತು ವರ್ಷದ ಕೂಸದ ಅದು.
ಹ್ಞೂ.
ಹೆಣ್ಣು ಕೂಸ, ಗಂಡು ಕೂಸ?
ಹೆಣ್ಮಗಳು.
ಏನ್ರಿ ಹೆಸರು ಇಟ್ಟಿದ್ರೆ?
ಹ್ಞೂ, ಸೂರತ್ ಬಾಯ್ ಅದು, ಸೂರತ್ ಬಾಯ್ ಅದು.
ಸೂರಜ್ ಬಾಯ್.
ಹ್ಞೂ.
ಹಾಂ, ಸೂರತ್ ಬಾಯ್
ಸೂರತ್ ಬಾಯಿ ರೀ.
ಹ್ಞೂ.
ಹೆಸರು. ಹಾಂ, ಈಗ ಅಂದ್ರೆ ನಿಮ್ಗೆ ಇಲ್ಲಿ ಯಾರು ತಂದು ಬಿಟ್ರು ಮತ್ತು ನಿಮ್ಗೆ ನೆನಪು ಬಂತ, ಏನಾಯ್ತು ಅಲ್ಲಿಂದ?
ಫಕೀರ ನಿಮ್ಮ ಕಲ್ಸ.
ಹಾಂ ಹಾಂ
ಫಕೀರಕಿ. ಆಕಿ ಗುಡ್ದಾಳ್ಯಾರು, ಅವ್ರ ಹೆಸ್ರು ಏನದ ಅವ್ರ ಬಿಟ್ಟು ಹೋಗ್ಯಾರ.
ಹಾಂ ರೀ. ಅವ್ರ ಬಲ್ಲಿ ಬಿಟ್ಟು ಹೋಗ್ಯಾರ.
ಹ್ಞೂ.
ಬಿಟ್ಟು ಹೋದವ್ರು ಯಾರು ರೀ?
ಅನಿಮ, ಹಾಗೆ ಫಕೀರ ಅನಿಮ.
ಫಕೀರ ನಿಮ್ಮ ಇಲ್ಲ, ಕೇರಳನಿಂದ ಯಾರು ಬಿಟ್ಟು ಹೋಗ್ಯಾರ ನಿಮಗೆ? ಆ ನಿಮ್ಮ
ಅನಿಮನೇ ಕರ್ಕೊಂಡು.
ಅದು ಇಲ್ಲ ಅವರಿ.
ಹ್ಞೂ.
ಈ ಕೇರಳದಾಗ ನೀವೇನು ಎಲ್ಲಿದ್ದೀರಿ?
ಅದೇ ಕೇರಳ ಗುಡ್ಡ ಅಲ್ರಿ, ಗುಡ್ಡದ ಮೇಲೆ ಸುತ್ತ ಗುಡ್ಡ ಅದ, ನಡ್ಬರ್ಕ ಊರವ ನೋಡಿ.
ಹಾಂ, ಚರ್ಚ್ಗಳು.
ಅನಂತ ಅನಂತಪುರ ಎಲ್ಲ ಕಡೆ ಅಲ್ಲಿ ಇದ್ದಿದ್ದೆವು.
ಹಾಂ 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 ಏನು ಚರ್ಚ್ನಾಗ ಇದ್ದಿದ್ರಾ?
ಹ್ಞೂ.
ಅಂತಂದ್ರೆ ಅಂದ್ರೆ ಆರೈಕೆ ಎಲ್ಲ ಅವರೇ ಮಾಡಿ ಅಂದ್ರೆ ಕೆಲಸ ಮಾಡಿರಿ.
ಅಲ್ಲೇ ತೊಳೆದು ಬೆಳಗೋದು ಮಾಡಿದೆವು. ಹ್ಞೂ.
ಅಂದ್ರೆ ಇಷ್ಟು ವರ್ಷ ಪೂರ ಅದೇ ಅಲ್ಲೇ ಕೇರಳದಾಗೆ ಮಾಡಿದ್ರಿ?
ಹ್ಞೂ, ಕೇರಳದ ಆಳ್ಪುಡಿದಾಗ.
ಆ ಪಿಡಿದಾಗ ಮಾಡಿರಿ.
ಹ್ಞೂ, ಅಲ್ಲೇ ಅವಲ್ಲ ಸನ್ನಿನೇ.
ಹಾಂ ಹಾಂ ಹಾಂ. ಅಂದ್ರೆ ಈಗ ನ ನಿಮ್ಗೆ ಈಗ ಈಗ ನೆನಪು ಬಂದದ ನಿಮ್ಗೆ, ಈಗ ಇಪ್ಪತ್ತು ವರ್ಷ ಆದ್ಮೇಲೆ ನೆನಪು ಬಂದದ ನಿಮ್ಗೆ ಇಲ್ಲಿ.
ಈ ಇಪ್ಪತ್ತು ವರ್ಷ ನಾವು ಆ ಕಡೆ ಉಳ್ದಿದ್ದೆ, ಇಲ್ಲಿ ಕರ್ಕೊಂಬಂದು ಆರು ಎಂಟು ದಿನ ಏಳು ದಿನ ಆಯಿತು.
ಈಗ ಬಂದಿರ್ ಕರೆಕ್ಟ್ ಅದ. ಆದ್ರೆ ಕೂಸರೇ ಜೀವಂತ ಇದೆ.
ಹ್ಞೂ. ಹಾಂ, ಜೀವಂತ.
ಅದ್ರದ್ದು ಏನ್ರ ಫೋಟೋ ಗೀಟೋ ಅವ್ರೆ?
ಇಲ್ಲ ಇಲ್ಲ.
ಅದ್ರದ್ದಿಲ್ಲ.
ಹ್ಞೂ.
ಈಗ ನಿಮ್ಮ ಜ ಯಜಮಾನ್ರ ಹಾರ
ಹ್ಞೂ, ಹಾಂ.
ಇಲ್ಲಿ ಹೊರಗ್ ಕುಂತಾರ.
ಅದೇ ನಿಮ್ಮ ಬ ಇಷ್ಟು ಇಪ್ಪತ್ತು ವರ್ಷ ಆದ ಬಂದ್ಮೇಲೆ ಏನಂದ್ರು ಅವ್ರು?
ಏನು ಭೀ ಅಂದಿಲ್ಲ.
ಏನೂ ಅಂದಿಲ್ಲ, ಏನು ಕೇಳಿಲ್ಲ ನಿಮ್ಗೆ?
ಹ್ಞೂ. ಕೇಳಿ ಊಟ ಮಾಡಿದ್ರೆ ಅಲ್ಲೇ ಇರ್ತಾಳೆ, ಆ ಕಡೆ ಹೋಗಿ ಹೇಳ್ಬೇಕು ಅಂದ್ರೆ.
ಹೌದ್ರಿ?
ಹ್ಞೂ.
ಅಂದ್ರೆ ಖುಷಿ ಬಿ ಪ ವ್ಯಕ್ತಪಡಿಸಿಲ್ಲ, ನಿಮ್ಗೆ ದುಃಖ ಬಿ ವ್ಯಕ್ತಪಡಿಸಿಲ್ಲ, ಏನೂ ಮಾಡಿಲ್ಲ, ಸುಮ್ ಕುಂತ್ ಬಿಟ್ರ.
ಇಲ್ಲ. ಇಲ್ಲ. ಹ್ಞೂ.
ಅದಾವ ರೀ ಇವೆಲ್ಲ ಆಧಾರ್ ಕಾರ್ಡ್ ಎಲ್ಲ.
ಹ್ಞೂ, ಕೇರಳದವ್ರೆ.
ನಿಮ್ಮ ಮಗಳ ಫೋಟೋ ಅಂತಂದ್ರಲ್ಲ, ತೋರ್ಸ್ ಸ್ವಲ್ಪ. ದೇವ್ರೆ, ನೀವು ನಿಮ್ಮ ಮಗಳ ಹೆಸರು ಏನಂದ್ರಿ? ಸರ್ ಸರಸ್ವತಿ ಇಲ್ಲ, ನಿಮ್ಮ ಮಗಳ ಹೆಸರು
ಹ್ಞೂ, ಸರಸ್ವತಿ. ಅನಿತಾ, ಇವರು ಲಕ್ಷ್ಮೀಬಾಯಿ ಅನ್ನತ್ತಾರ ಅವ್ರದ್ದು.
ಲಕ್ಷ್ಮೀ ದೇವಿ ಅಂತಿದೆ ರೀ ಅದ್ರೊಳಗೆ.
ನೀವು ನಿಮ್ಮದಾಯ್ತು, ನಾ ಸೂರತ್ ಬಾಯಿ ಅಂತ.
ಅದೇ ನೀವು ಇಟ್ಟಿದ್ದು ಸೂರತ್ ಬಾಯಿ ಇಟ್ಟಿದ್ರಿ, ಆದ್ರೆ ಇದ್ರೊಳಗೆ I D ಕಾರ್ಡ್ನಾಗ ಏನಿದೆ ಅಂತಂತಂದ್ರೆ ವೋಟರ್ ಲಿಸ್ಟ್ನಾಗ ಲಕ್ಷ್ಮೀ ದೇವಿ ಅಂತಿದೆ ರೀ.
ಹ್ಞೂ. ಲಕ್ಷ್ಮೀ ದೇವಿ.
ಅದೇ ನಿಮ್ಮ ಮಗಳು ಅವರೇನಾ?
ಹ್ಞೂ, ಅವರೇ.
ಹೌದು. ಅವ್ರೇನು ಬರ್ತಾರಾ ಅಥವಾ ನೀವೇನು ಕರ್ಕೊಂಡು ಬರ್ಬೇಕಾ?
ಕರ್ಕೊಂಡು ಬರ್ತೇವೆ ಹೊಳತಿಗೆ.
ನೀವು ಕರ್ಕೊಂಡು ಬರ್ತೀರಾ?
ಹ್ಞೂ.
ಅಂದ್ರೆ ನೀವು ಹಾಸ್ಪಿಟಲ್ನಾಗ ಇದ್ರಿ, ಬೇರೆ ಕಡೆ ಇದ್ದೀರಾ, ನಿಮ್ಮ ಮಗಳು ಬೇರೆ ಕಡೆ ಇದ್ದಾಳೆ.
ಅಲ್ಲೇ ಹತ್ತಿದಾಗ ನಮ್ಗೆ ಆಡ ತೊಳೋದು ನೋಡೋದೆಲ್ಲ ಅಲ್ಲೇ ಒಂದೇ ಜಾಗದಾಗೆ ಇದ್ದಿದ್ದೆವು.
ಹೌದು. ನೀವು ಇನ್ನು ತಮ್ಮ ಹೆಂಡತಿ ಇಪ್ಪತ್ತು ವರ್ಷ ಹಿಂದೆ ಹೋಗ್ಯಾರಂತ ಈಗ ಬಂದಿದ್ರೆ ಹೆಂಗೆ ಅನ್ಸ್ಲತ್ತದ ನಿಮಗೆ?
ನಾವು ಹಿಗ್ಗ ಅನ್ಸ್ಲತ್ತದ, ಖುಷಿ ಆಗ.
ಹಿಗ್ಗ ಅನ್ಸ್ಲತ್ತದ, ಖುಷಿ ಆಗ್ಲತ್ತದ. ಅವಾಗ ಅವರು ಏನೋ ಮಾನಸಿಕ ಅಸ್ವಸ್ಥ ಇದ್ದಿರಂತ, ಯಾವ್ಯಾವ ಊರಿಗೆ ಹೋಗ್ಯಾರ ಅಂತಂದು ಹೇಳಿದಾರೆ, ಕೇರಳ ತನಕ ಹೋಗ್ಯಾರ ಅಂತ ಹೇಳಿದ್ರೆ.
ಹಾಂ ಹಾಂ, ಕೇರಳ ತನಕ
ಕೇಳ ಕೇಳಾನೆ ಅಂತ.
ಕೇರಳನೇ ಅಲ್ಲತ್ತ. ನಿಮ್ಮ ಮಗಳು ಇಪ್ಪತ್ತು ವರ್ಷನ ಕಾಳಂತಾರೆ.
ಹ್ಞೂ ಹ್ಞೂ
ನೀವು ಹೆಸರು ಏನೋ ಬೇರೆ ಇದೆ, ಅಲ್ಲಿ ಲಕ್ಷ್ಮೀ ದೇವಿ ಅಂತಿದೆ ರೀ, ಅದು ಗೊತ್ತದ ನಿಮ್ಗೆ?
ನಮ್ಗೆ ಗೊತ್ತಿಲ್ಲ, ಆಕಿ ಏನು ಹೆಸರು ಇಟ್ಟಾಳೆ ಏನಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಆದ್ರೆ ನಿಮ್ಮ ಮಗಳು ಬಂದ್ರೆ ಇನ್ನೂ ಸಂತೋಷ ಪಡ್ತೀರಾ ನೀವು?
ಹಾಂ, ಎಲ್ಲರೂ ಸಂತೋಷ ಪಡ್ತೇವೆ.
ಮಾ ಅಂದ್ರೆ ನಿಮ್ಮ ಹೆಂಡತಿ ಬಂದಿದ್ದು ತುಂಬ ಸಂತೋಷ ಆಗ್ಯದ.
ಸಂತೋಷ.
ಈಗ ನಿಮ್ಮ ಮಗಳು ಬಂದ್ರೆ ಇನ್ನೂ ಹೆಚ್ಚಿಗೆ ಸಂತೋಷ ಆಗ್ತದ.
ಆಯಿತು.
ಆದಷ್ಟು ಜಲ್ದಿ ಬರಲಂತ ನೀವು ಇದು ಮಾಡ್ಲತ್ತೀರಿ, ವೇಟಿಂಗ್ ಮಾಡ್ಲತ್ತೀರಿ, ಕಾಯ್ಲತ್ತೀರಿ ಮಗಳಿಗೆ ನೋಡ್ಬೇಕಂತ.
ಹ್ಞೂ. ಹಾಂ, ಬೇಕು. ಹಾಂ, ನೋಡ್ಬೇಕಂತಲ್ಲ.
ನೀವು ಬಂದ್ರಪ್ಲೆ ಏನ್ರಿ ಅಂದ್ರೆ
ಇಲ್ಲ, ಅದೇ ಹೇಳಿದೆವ್ರಿ.
ಏನೂ ಅಂದೆ. ಏ
ಈಗ ಇಪ್ಪತ್ತು ವರ್ಷ ಆದ್ಮೇಲೆ ಅವ್ರು ಬಂದಾರ, ಅವ್ರಿಗೆ ಅವ್ರಿಗೆ ಮೊದಲೇ ಮಾನಸಿಕ ಅಸ್ವಸ್ಥ, ಈಗ ಅವ್ರಿಗೆ ನೆನಪು ಬಂದು ಬಂದಾರಂತ.
ಹಾಂ.
ನಿಮಗೆ ಬಂದ್ರಪ್ಲೆ ಫಸ್ಟ್ ಏನಂದ್ರಿ ಅವ್ರು? ನೀವು ನೀವು ಯಜಮಾನ್ರಂತ ಮಾತಾಡಿದ್ರ, ಖೂನ ಹಿಡಿದ್ರ, ಎಲ್ಲ ಎಲ್ಲ ಹೇಳಿದ್ರ?
ಹ್ಞೂ, ಮಾತಾಡಿದ್ರು. ಫೋನ್ನಾಗೆಲ್ಲ ಮಾತಾಡ್ಯಾರ, ಮತ್ತೆ ಇಲ್ಲಿ ಬಂದ್ಮೇಲೆ ಮಾತಾಡಿದ್ರು.
ಹ್ಞೂ.
ಹ್ಞೂ.
ಅಂದ್ರೆ ನಿಮಗೆ ಈಗ ಏನೆಲ್ಲ ಒಂದು ಸಂತೋಷ, ಒಂದು ಮುತ್ತು ರತ್ನ ಮತ್ತೆ ಸಿಕ್ಕುತ್ತಂದಂಗೆ.
ಸಂತೋಷ. ಹ್ಞೂ.
ಹಾಂ, ನಿಮ್ಮ ಮಗಳು ಒಬ್ಬಕ್ಕೆ ಬಂದ್ರಂದ್ರೆ ಮುಗಿದೋಯ್ತು, ಖುಷಿ ಆಯ್ತು.
ಹಾಂ. ಎಲ್ಲ ಮಕ್ಕಳು ಎಲ್ಲ ಕಣ್ಣೀರು ನೋಡ್ತೇವೆ, ಬಂಧು ಬಳಗ ಎಲ್ಲ ಶಿಸ್ತಾಗಿ.
ಹಾಂ ಹಾಂ ಹಾಂ.